ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಇವತ್ತಿನ ಲಾಗಲ್ಲಿ ಏನು ವಿಶೇಷ ಅಂತ ಅಂದರೆ ನನ್ನ ತಂಗಿಯ ಮನೆಯ ಹೋಮ್ ಟೂರ್. ಸೊ ಇಲ್ಲಿ ಇನ್ನೊಬ್ಬಳು ನನ್ನ ತಂಗಿ ಅವರ ಮನೆಯ ಹೋಮ್ ಟೂರನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ. ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಹೋಗಿ. ತುಂಬ ಚೆನ್ನಾಗಿದೆ, ವಿಂಟೇಜ್ ಲುಕ್ ಇದೆ, ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ತೋರಿಸ್ಬೇಕು ಅನ್ನೋ ಆಸೆ, ಅದಕ್ಕಾಗಿ ವಿಡಿಯೋ ಮಾಡಿದ್ದೀನಿ. Keep watching.
ಮಾತಾಡ.
ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಮನೆ, 75 ವರ್ಷದ ಮನೆ. ಇದನ್ನು ತೋರಿಸ್ತೀನಿ ಬನ್ನಿ.
ಇದೇನು?
ಇದು ಚೀಲ, ಜೋಳ ಚೀಲ, ಗೋಧಿ
ಅಲ್ಲಿಂದ್ರ ಅಲ್ಲಿ.
ಚೀಲ ನಿಟ್ಟು ಹಚ್ಚೋದಂತಾರ್ರಿ ನಮ್ಮ ಭಾಷೆ ಒಳಗ.
ಹಾಂ.
ಇದನ್ನ ಜೋಳ, ಗೋಧಿ, ಹೆಸರು ಎಲ್ಲಾನು ಹಚ್ತೀವಿ.
ಜೋರಾಗಿ ಮಾತಾಡ. ಬೆಳೆದಿರೋ ರಾಶಿ ಎಲ್ಲ ಹಚ್ತೀರಿ.
ಇದು ದ್ವಾರ ಬಾಕ್ಲ ರೀ.
ಹಾಂ.
ತೊಲಿ ಬಾಕ್ಲ ಅಂತಾರಲ್ಲ, ಆ ಬಾಕ್ಲ ರೀ.
ಹಾಂ ರೀ. ಹಾಂ ರೀ. ಆದ್ರೆ ನೀವು ತೊಲಬಾಗಿಲಿಗೆ ಇಲ್ಲಿ ದೇವ್ರ ಫೋಟೋ ಯಾಕೆ ಹಾಕಿರಿ?
ಮನೆಗೆ ಎದುರಿಗೆ ಬರೋಣ ಫೋಟೋ ನೋಡೋಣ ಲಕ್ಷ್ಮಿ ಕಾಣ್ತಾಳ್ರಿ.
ಹಾಂ, ಅಂದ್ರೆ ದುಷ್ಟ ಶಕ್ತಿಗಳು ಯಾವ ಬರಬಾರ್ದು, ಫಸ್ಟ್ ದೇವ್ರ ಆಶೀರ್ವಾದ ಆಗಲಿ ಅಂತೇಳಿ.
ಹಾ ರೀ.
ಆಮೇಲೆ ಈ ಸೈಡ್ ರೀ ಇದೆಲ್ಲ ಏನು ನೋಟ್ರಿ?
ಈಗ ಜೋಳ ಅದನ್ನ ಬಿತ್ತಾವ್ರಿ.
ಹಾಂ ರೀ.
ಅದಕ್ಕೋಸ್ಕರ ಇವು ಗೊಬ್ಬರ ತಂದಾರ್ರಿ. ಅವ್ನ್ ಬಿತ್ತಾಕಂತನ ಹಾಕ್ಯಾರ್ರಿ, ಇಟ್ಟಾರ ಇವ್ನ ಗೊಬ್ಬರನ.
ಹಾಂ ಹಾಂ ರೀ.
ಗೊಬ್ಬರ ಚೀಲ ರೀ ಇವು.
ಅದು ಆ ಕಡೆ ಒಂದು ರೂಮ್ ಐತೇನ್ರಿ?
ಹಾ, ಅದು ರೂಮ್ ರೀ. ಅಲ್ಲಿ ಬೀಜ ಇಟ್ಟಾರಿ, ಇಲ್ಲಿ ಗೊಬ್ಬರ ಇಟ್ಟಾರಿ.
ಹಾಂ ಹಾಂ. ಈ ಮನಿ ಎಲ್ಲ ಏನ ಬರೀ ಕಟ್ಗೆ ಒಳಗೆ ಕಟ್ಟಿದೈತಿಲ್ರಿ?
ಹ್ಞೂ ರೀ.
ಯಾವ ಕಟ್ಗೆ ಯೂಸ್ ಮಾಡ್ಯಾರಿ? ಇದೆಲ್ಲ ನಾರ್ಮಲ್ ವುಡ್ ಏನ್ರಿ, ಯಾವ್ದು ರೀ? ನೋಡ್ರಿ ವುಡ್ಡಿ ಇದು ಹೆಂಗದ ಡಿಸೈನ್. ಹಾಂ ನಡ್ರಿ. ಇದು ದ್ವಾರ ಬಾಗಿಲ.
ಹಾ ರೀ.
ಅದಾದ್ಮೇಲೆ ರೀ
ಇದು ವಾರ್ ಪಡ್ಸಲ್ರಿ.
ಹಾಂ ರೀ. ಆ ಲೈಟ್ ಹಚ್ಚಪ್ಪು. ನೋಡ್ರಿ ಈಕಿ ಗೌಡ್ತಿ ಹೆಂಗದ, ಈ ಮನೆ ಗೌಡ್ರಿ ಇವ್ರ. ಇದೇನ್ರಿ ವಾರ್ ಪಡ್ಸಲ್ರಿ?
ವಾರ್ ಪಡ್ಸಲ್ರಿ ಇದು.
ಆದ್ರೆ ನೀವು ಬೆಡ್ರೂಮ್ ಗತೆ ಯೂಸ್ ಮಾಡಾತೀರಿ.
ಹಾ ರೀ.
ನೋಡ್ರಿ ಹೆಂಗದ ಇದೆಲ್ಲ. ಅಲ್ಲಿ ಕಿಟಕಿ ನೋಡ್ರಿ, ಮಲ್ಲು ಕಿಟಕಿ ತೆಗಿ ಹೋಗಿ ನೋಡ್ರಿ. ಇದೆಲ್ಲ ಎಷ್ಟು ಚಂದ ಏನ ಕಟ್ಗಿ ಕಿಟಕಿ ಅದಾವ್ರಿ ಇದಕ್ಕೆಲ್ಲ. ಹಾಂ ಬರ್ರಿ ನೆಕ್ಸ್ಟ್.
ಬೀಗರು ಅದಕ್ಕೆ ಬಂದ್ ಕುಂದ್ರಾಕ್ರಿ.
ಫಂಕ್ಷನ್ ಮಾಡಾಕ, ಬೀಗರು ಕುಂಡ್ರಾಕ.
ನಮ್ಮ ಮನಿ ಫಂಕ್ಷನ್ ಇಲ್ಲೇ ಮಾಡ್ತಾರ್ರಿ.
ಹಾಂ ರೀ.
ನಮ್ಮ ಮದುವಿನ ಇದ ಕಟ್ಟಿ ಮ್ಯಾಗ ಆಗೇತ್ರಿ, ನಮ್ಮ ಅವ್ವಿ ಮದುವಿನ ಇದ ಕಟ್ಟಿ ಮ್ಯಾಗ ಆಗತ್ರಿ.
ಹ್ಞೂ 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 ನೆಕ್ಸ್ಟ್ ರೀ.
ಬರ್ರಿ.
ಅಂದ್ರೆ ಈಗೆಲ್ಲ ಹೊಸ ಮನಿಗಳಿಗೆ ಹಾಲ್ ಹತ್ ಮಾಡ್ತಾರಲ್ಲ, ಅದ್ರ ಬದ್ಲಿ ನೀವು ಇಲ್ಲೇ ಮಾಡ್ತೀರಿ.
ಹ್ಞೂ ರೀ.
ನೆಕ್ಸ್ಟ್ ರೀ.
ಇದು ನಮ್ಮ ದಂಡಕ್ಕಿ ರೀ.
ಇದು ದನದ ಕೊಠಡಿ.
ಹ್ಞೂ ರೀ.
ಹಾಂ ರೀ. ನೀವೇನತ್ರಿ ಇದಕ್ಕೆ?
ದನ ಏನ್ರಿ, ದಂಡಕ್ಕಿ ಅಂತೀವ್ರಿ.
ದಂಡಕ್ಕಿ.
ರೀ. ಇದು ಒಂದು ಆಕಳ ರೀ, ಎರಡು ಹೊಲಕ್ಕೆ ಹೋಗ್ಯಾವ್ರಿ.
ಹಾಂ ಹಾಂ ರೀ. ಹೌದೇನು ರೀ?
ಹ್ಞೂ ರೀ.
ಇದೆಲ್ಲ ಅದು ಊಟಕ್ಕೆ ಹಾಕಕ್ಕೇನು ರೀ ದನಕ್ಕೆ?
ಹ್ಞೂ ರೀ.
ಹ್ಞೂ, ಅದೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಐಟಮ್ಸ್ ಇಡಾಕ.
ಅವಾಗೆಲ್ಲ ದನ ಭಾಳ ಕಟ್ತಿದ್ವು ರೀ.
ಹ್ಞೂ
ಈಗ ದನ ಕಡಿಮೆ ಆಗಿದ್ದಕ್ಕೆ ಇದ ಒಂದು ದನದಕ್ಕೆ ಯೂಸ್ ಮಾಡ್ತೀವಿ, ಅದನ್ನ ಸಾಮಾನು ಇಡಕ್ಕೆ ಯೂಸ್ ಮಾಡ್ಕೊಂತೀವಿ ರೀ.
ಹ್ಞೂ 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 ಇದು ಮ್ಯಾಲಿಂದ ಏನು ರೀ?
ಅದು ಮೇವು ಹಾಕಕ್ಕಂತಂದು ಇಟ್ಟಿದ್ರಿ. ಅಟ್ಟ ಅಂತಾರೆ, ಹಟ್ಟ ಅಂತಾರೆ ಅದಕ್ಕೆ.
ಇದೇನು ರೀ ಆಟ? ಹಾಂ, ಇದಕ್ಕೆ ಹಾಂ ಆಟ ನಾವು ಮೂವಿ ಒಳಗದು ನೋಡೀವಿ ರೀ, ಹಳೆ ಕಾಲದ ಪಿಕ್ಚರ್ನ್ಯಾಗ ಅದು ಇರ್ತೈತಲ್ಲ ರೀ ಆಟ.
ಹ್ಞೂ ರೀ, ಹಂಗೈತ್ರಿ.
ಇದನ್ನ ಇನ್ನೂ ಮ್ಯಾಲೆ ಹತ್ತಿದ ಮೇಲೆ ತೋರಿಸುನ್ ರೀ. ನೆಕ್ಸ್ಟ್ ಇದೇನು ರೀ? ಹಿತ್ತಲ ಬಾಗ್ಲೇನು ರೀ?
ಇದು ಹಿತ್ತಲ ಬಾಗಿಲು ರೀ, ಒಳಗೆ ಹೋಗ್ರಿ.
ಇದನ್ನ ಆಮೇಲೆ ತೋರ್ಸುನ್. ಹಾಂ, ಇದು ಮ್ಯಾಲಿಗೆ ಫಸ್ಟ್ ಮುಗಿಸ್ ಲಾಸ್ಟ್ ಹಿತ್ತಲ್ಕ ನಡ್ರಿ.
ಹಾಂ,
ಇದೆಲ್ಲ ರೀ?
ಇದೆಲ್ಲ ಕುಂದ್ರಾಕ ಅಂತಂದ್ರಿ.
ಹ್ಞೂ
ಬಂದರಿಗೆ ಬೀಗ್ರಿಗೆ ರೀ, ಹಂಗ ಸುಮ್ಮ ಅಂತ ಪಡ್ಸಾಲಿ ಅಂತಾರಲ್ರಿ, ಅದು ವಾರ ಪಡ್ಸಲ್ರಿ, ಇದು ಹಂಗ ಪಡ್ಸಲ್ರಿ.
ಹ್ಞೂ ಹ್ಞೂ ಹಾಂ ರೀ. ಇದೆಲ್ಲ ಇಲ್ಲಿದಿಂದ ಅಲ್ಲಿವರೆಗೂ ಫುಲ್ ಪಡ್ಸಲೇನು ರೀ ಇದು?
ಹ್ಞೂ ರೀ.
ನೋಡ್ರಿ, ಇದೆಲ್ಲ ಎಷ್ಟು ಕಂಬಗಳನ್ನ ಯೂಸ್ ಮಾಡ್ಯಾರ ನೋಡ್ರಿ ಮನೆ.
ಇಲ್ಲಿ ನಮ್ಮ ಎಂತೆಂತ ಡಿಸೈನ್ ಮಾಡ್ಯಾರ ನೋಡ್ರಿ ಕಂಬದಾಗ, ಇಲ್ಲಿ ಮ್ಯಾಗ ರೀ.
ಹ್ಞೂ ಹಾಂ, ಇಷ್ಟೊತ್ತನ ನೋಡಿಲ್ಲ ನೋಡು. ವಾವ್, ಸೂಪರ್.
ಇಲ್ಲೆಲ್ಲ ಅದಾವ ನೋಡ್ರಿ, ಈ ಆ ಸೈಡ್ ಕಾಣ್ತಾವ ನೋಡ್ರಿ, ಮ್ಯಾಗ ಅದ ನೋಡ್ರಿ.
ಹಾಂ ಹಾಂ, ಅವಾಗ ಕಟ್ಗೆ ಒಳಗೆ ಡಿಸೈನಿಂಗ್ ನೋಡ್ರಿ. ಇದು ಎಷ್ಟು 75 ವರ್ಷದ ಹಳಿ ಮನೆ, ಇನ್ನೂ ಒಂದ್ಸಲ ಮಳೆ ಆದರೂ ಸೋರಂಗಿಲ್ಲ ರೀ.
ಇಲ್ರಿ, ಸೋರುದಿಲ್ರಿ ಅದು.
ನೋಡ್ರಿ ಎಷ್ಟು ಚಂದ ಡಿಸೈನ್ ಮಾಡ್ಯಾರ ಮನೆ. ಅದೆಲ್ಲ ಅಟ್ಟ ನೋಡ್ರಿ, ಈಗ ಕ್ಲಿಯರಾಗಿ ಕಾಣತೈತೆ ನಿಮಗೆ.
ಹ್ಞೂ ರೀ.
ಅದೆಲ್ಲ ಅಟ್ಟ ಹಳಿ ಕಾಲದ ಅಂದ್ರೆ ಮೂಡಲ ಮನೆ ಯಾವುದೋ ಸಮಥಿಂಗ್ ಪಿಕ್ಚರ್ ಒಳಗೆ ನೋಡಿದ್ ನಾವು.
ಹಾಂ, ಬರ್ರಿ.
ಇಲ್ಲಿ ನೋಡಿ ಎಷ್ಟು ಫೋಟೋಸ್ ಎಲ್ಲ ಹಾಕ್ಯಾರ ಇವ್ರ ಮನೆ. ಹ್ಞೂ,
ದೊಡ್ಡ ದೊಡ್ಡ ಕಪಾಟ್ ಅಂತ ಮಾಡೀವ್ರಿ, ಇದ್ರೊಳಗ ಹಾಸಿಗೆ.
ಇದು ಕಪಾಟ ಏನು ತೆಗೀರಿ.
ಹ್ಞೂ ರೀ.
ಇದು ಅವಾಗಿಂದೆಲ್ಲ ಎದಕ್ಕೆ ಯೂಸ್ ಮಾಡ್ತಿದ್ರಿ ಕಪಾಟ? ಬಟ್ಟೆ ಇಡಾಕೇನ್ರಿ?
ಅವಾಗ ಇವನ್ನ ಬಂಗಾರ ಇಡಕ್ಕೆ ಯೂಸ್ ಮಾಡ್ತಿದ್ರಂತ್ರಿ.
ಬಂಗಾರ ರೀ?
ಹ್ಞೂ ರೀ.
ಹ್ಞೂ ಹ್ಞೂ
ನಾವು ಈಗ ಅರಿಬಿ.
ಅಂದ್ರೆ ಟ್ರೆಸ್ರಿಗತ್ತೆ ಯೂಸ್ ಮಾಡ್ತಿದ್ರು ಅವಾಗ.
ಹಾಂ ರೀ.
ನೀವೀಗ ಅದಕ್ಕೆ ಬಟ್ಟೆ ಇಡಾಕ ಯೂಸ್ ಮಾಡತ್ತೀರಿ.
ಹಾಂ ರೀ.
ಹ್ಞೂ
ಹಾಸಿಗೆ ಎಲ್ಲ ಕಟ್ಟಿದ್ದೀವಿ.
ಹ್ಞೂ
ಇದು ಒಂದು ಇಲ್ಲಿ ಕಟ್ಗೆ ನೋಡ್ರಿ ಹೆಂಗ್ ಮಾಡ್ಯಾರ ಇದನ್ನಂದ್ರೆ, ಅವಾಗಿನ ಕಾಲಕ್ಕೆ ಹಿಂಗೆ ಡಿಸೈನ್ ಮಾಡ್ಯಾರ್ರಿ.
ಇದು ಕಟ್ಗೆ ಒಳಗನ ಡಿಸೈನ್ ನೋಡ್ರಿ. ಹ್ಞೂ, ಮಸ್ತ್ ಅದ ನೋಡ್ರಿ ನಿಮ್ಮ ಮನೆ. TV ಹಾಕಿರೇನ್ರಿ ಇಲ್ಲಿ?
ಹ್ಞೂ ರೀ.
ಇದು ಇವಾಗ ತೊಗೊಂಡ್ರು ಸೋಫಾ ಅದು ಇವೆಲ್ಲ.
ಇದು ಸಂತ್ಕ್ರಿ, ಅವಾಗಿನ ಕಾಲದ
ಹ್ಞೂ ಹಾಂ, ಇದು ಸಂದಕಲ್ಲ? ಹಾಂ, ಅವಾಗಿನ ಕಾಲ ಸಂದಕ್ಕೆ ನೋಡ್ರಿ ಇದು.
ಸಂತ್ಕ್ರಿ ಇದು.
ಹ್ಞೂ, ಓಪನ್ ಮಾಡ್ಬೋದು ರೀ ಇದನ್ನ?
ಮಾಡ್ಬೋದ್ರಿ.
ಏನು ಇಟ್ರಿ ಒಳಗೆ?
ಹಾಳಿ ಇಟ್ಟಿವ್ರಿ ಅದ್ರೊಳಗೆ,
ಏನು ಏನು ಸಾಮಾನು ಇಟ್ಟಿಲ್ಲ?
ರಾಸಿಗೊಚ್ಚ ಹಾಳಿ ಇಟ್ಟಿವ್ರಿ.
ಹ್ಞೂ ಹ್ಞೂ ಹಾಳಿ ಅಂದ್ರೆ
ತಡ್ರಿ ತೋರಿಸ್ತೀನಿ. ಗೊಬ್ಬರದ ಹಾಳಿ ಇಟ್ಟಿವ್ರಿ.
ಹತ್ತು ತಟ್ಟು ತಟ್ಟು ತಡ್ಪತ್ರಿ. ಹಾಂ ಹಾಂ, ಅಂದ್ರೆ ನೀವು ಹೊಲದ ರಾಶಿ ಮಾಡಿದ್ಮೇಲೆ ಅದಕ್ಕೆ ಹೊಚ್ಚಾಕ.
ಹ್ಞೂ ಹ್ಞೂ ರೀ. ಹ್ಞೂ, ಇಂಥವು ನೋಡ್ರಿ.
ಹಾಂ, ಇಂಥವೆಲ್ಲ ಇಟ್ರೇನ್ರಿ?
ಹ್ಞೂ ರೀ.
ನೋಡ್ರಿ, ಇವಾಗಿನ ನೀವು ಜೀವನದಾಗ ಈ ಥರ ಸಂದಕ ನೋಡಿರಂಗಿಲ್ಲ. ಎಷ್ಟು ದೊಡ್ಡದೈತಿ ಇದು,
ಹ್ಞೂ ರೀ.
ಚಲೋ ಕಟ್ಗಿಂದ ಮಾಡಿದ್ದು ಅನ್ಸತೈತ್ರಿ ಇದು.
ಹ್ಞೂ ರೀ.
ನೆಕ್ಸ್ಟ್ ರೀ, ಇಲ್ಲಿ ಬರ್ರಿ. ಸ್ಟಾರ್ಟ್. ಹ್ಞೂ, ಇದು ಯಾವ್ದು ರೀ? ಇದೊಂದು ರೂಮ್ ಏನು ರೀ?
ಹ್ಞೂ ರೀ.
ಹಾಂ, ನಡ್ರಿ.
ಇದು ಜಸ್ಟ್ ಏನು ರೀ ಸ್ಟೋರೇಜ್ ಗತೆ ಇಟ್ಕೊಂಡ್ರೇನು ರೀ?
ಹ್ಞೂ ರೀ, ಹಂಗ ಉಳ್ದಿದ್ದ ಸಾಮಾನ ಅವನ್ನ ಇಡಾಕ್ರಿ.
ಹಾಂ ರೀ.
ಈ ಕಡೆಯಲ್ಲಿ ಇದ್ರ ನೀರ್ ಬರ್ತೈತಲ್ರಿ, ಇದು ಒಂಚೂರ ಇಲ್ಲಷ್ಟ ಇದ ಆಗೈತ್ರಿ.
ಹ್ಞೂ, ಸ್ವಲ್ಪ ಹಾಳಾಗ್ಯದ.
ಆ ಕಡೆ ಮನೇಲಿದ್ರ ನೀರ್ ಬರ್ತಾವಲ್ರಿ, ಅದಕ್ಕಂತಂದ್ ಇದು ಕಟ್ಟಿಗೆ ಸೀಳೈತ್ರಿ.
ಹಾಂ ರೀ. ಕಿಟಕಿ ನೋಡ್ರಿ, ಅವಾಗಿನ ಕಿಟಕಿ ಹೆಂಗೆ ಮಾಡ್ಯಾರ. ಎಷ್ಟು ಕಂಬ ಅದಾವ ರೀ ನಿಮ್ಮ ಮನೆಗೆ ನೋಡ್ರಿ.
ಹೌದ್ರಿ.
ಇಲ್ಲೊಂದು ಕಂಬ, ಇಲ್ಲೊಂದು ಕಂಬ. ಸೂಪರ್. ನಡ್ರಿ.
ಮನೇಲಿ ಮಂದಿನೂ ತೋರಿಸ್ರಿ.
ಫಸ್ಟ್ ಹೋಮ್ ಟೂರ್, ನೆಕ್ಸ್ಟ್ ಮನ್ಯಾನ ಮಂದಿದ್ದು. ಇದು
ಅಡಿಗೆ ಮನೆ ಬರ್ರಿ ಇದು.
ಅಡಿಗೆ ಮನೆ ಬಾಗಿಲು.
ಹಾ, ಒಳಗ್ರಿ
ಕ್ಯಾಮ್ರಾ ನೋಡ್ಕೊಂಡು ಅನ್ಬೇಕ್ರಿ ನೀವು. ಇದು ಜಗಲಿ ಏನ್ರಿ?
ಬರ್ರಿ ಒಳಗ್ರಿ.
ಹಾಂ
ಇದು ದೇವ್ರ ಕೋಲಿ ರೀ.
ಹಾಂ, ಇದು ದೇವ್ರ ಕೋಲಿಗೆ ಒಂದು ರೂಮ್ ಮಾಡ್ಯಾರ ನೋಡ್ರಿ ಅವಾಗಿನ ಕಾಲದಾಗ. ಹ್ಞೂ, ಸಿಂಪಲ್ ಅದ, ಏನು ಅಷ್ಟದೆಲ್ಲ ಏನಿಲ್ಲ, ಆದರೂ ನೆಕ್ಸ್ಟ್ ಕ್ಲೀನಾಗಿ ಚಂದ ಇಟ್ಕೊಂಡಾರ.
ಬರ್ರಿ, ನೆಕ್ಸ್ಟ್ ತೋರಿಸ್ತೀನಿ. ಇದು ಒಂದು ದೊಡ್ಡ ಕಪಾಟ್ ರೀ.
ಹ್ಞೂ, ಇದು ಕಪಾಟೇನ್ರಿ?
ಹಾ ರೀ.
ಹ್ಞೂ ಹ್ಞೂ
ಇದ್ರೊಳಗ ಸಾಮಾನು ಇಡ್ತೀವ್ರಿ ನಾವು, ಬಾಂಡೆ ಸಾಮಾನ, ರೊಟ್ಟಿ ಅದ್ರೊಳಗೆ ಇಡ್ತೀವ್ರಿ.
ಹ್ಞೂ ಹ್ಞೂ ರೊಟ್ಟಿ ಬಾಂಡೆ ಸಾಮಾನು ಅದು ಇಡ್ತೀರೇನು ರೀ?
ಹಾ ರೀ, ಇಡ್ತೀವ್ರಿ.
ಹ್ಞೂ, ಇಲ್ಲಿ ಎಲ್ಲ ಗ್ಲಾಸ್ ಇಡಾಕ.
ಹಾ,
ಇದೇನು ರೀ ಇದು? ಇದು ಹಾಲು, ಮಜ್ಜಿಗೆ.
ಇದು ರೀ ಹಾಲು ಮೊಸರು ಮಜ್ಜಿಗೆ ಇಡಾಕ್ರಿ.
ಇದಕ್ಕೇನೋ ಅಂತಾರಲ್ರಿ?
ನೆಲು ರೀ.
ಹಾಂ, ನೆಲ್ಲು ನೆಲ್ಲು.
ಹಾ ರೀ.
ಹ್ಞೂ, ಇದೇನು ರೀ?
ಇವು ಇಲ್ಲಿ ಬಾಂಡೆ ಸಾಮಾನು ಇಟ್ಟಿವ್ರಿ.
ಎಲ್ಲಿ ಪಾತ್ರೆಗಳನ್ನ ಇಟ್ಟಾರ ಅವ್ರ.
ಹಾ ರೀ.
ಹ್ಞೂ, ಸಖತ್ತೈತ್ರಿ ಅಂತೂ ಇಂತೂ. ಇವೆಲ್ಲ ನೋಡ್ರಿ, ಅಲ್ಲೆಲ್ಲ ಮ್ಯಾಲ ಬಾಂಡ್ಲಿ ಎಲ್ಲ ಒಟ್ಟ ಹೆಂಗೆ ಡಬ್ಬ. ಹ್ಞೂ
ಇದು ನಮ್ದು ಅಡಿಗೆ ಮನೆ ರೀ.
ಹ್ಞೂ
ಇದು ಎಲ್ಲ ಇಲ್ಲಿ ಗ್ಯಾಸ್ ಅದನ್ನ ಇಡಾಕ್ರಿ.
ಹಾಂ ರೀ.
ಇದು ಇಲ್ಲಿ ಒಲಿ ರೀ.
ಇವಾಗ ಇದು ನೀವು ಮಾಡ್ಕೊಂಡಿದ್ದು ಗ್ಯಾಸ್ ಕಟ್ಟಿ, ಬಟ್ ಮುಂಚೆ ಎಲ್ಲ ಮಾಡ್ತಿದ್ದು ಇದು ಒಲಿ ಮೇಲಿಂದ.
ಹಾ ರೀ. ಒಲಿ ಮ್ಯಾಗ ಮಾಡ್ತಿದ್ವಿ ರೀ.
ಹ್ಞೂ ಹ್ಞೂ ಈಗ ಅಡುಗೆ ಮನೆ ಸ್ವಲ್ಪ ನೀವು ಅಲ್ಟ್ರೇಷನ್ ಮಾಡ್ಕೊಂಡ್ರಲ್ರಿ?
ಹ್ಞೂ ರೀ.
ಹ್ಞೂ, ಇದು ನೋಡ್ರಿ ಅವಾಗಿನ ಕಾಲದಾಗ ಸಣ್ಣ ಕಿಟಕಿ.
ಅಂದ್ರ ರೊಟ್ಟಿ ಅಡಿಗೆ ಮಾಡಾಕತ್ತಿದ್ರ ಗಾಳಿ ಬರ್ಲಂತ ಬಿಟ್ಕೊಂಡಾರ್ರಿ ಅದನ್ನ.
ಎದಕ್ಕೆ ರೀ?
ಅಡಿಗೆ ಮಾಡಂದಾಗ ಸೆಕೆ ಆಗುತ್ತಲ್ರಿ ಒಲಿ ಮುಂದ, ಅದಕ್ಕಂತಂದ್ ಗಾಳಿ ಬಿಟ್ಕೊಂಡಾರ್ರಿ ಕಿಟಕಿ.
ಹ್ಞೂ ಹ್ಞೂ ಎಷ್ಟು ಜನ ಅದ್ರಿ ನಿಮ್ಮ ಮನ್ಯಾಗ?
ನಾವ್ರಿ ಮನೆಯೊಳಗ.
ಹ್ಞೂ, ಒಂದು 8 ಜನ ಅದ್ರೇನು ರೀ?
ಹಾ ರೀ.
ಅಂದ್ರೆ ಅಪ್ರಾಕ್ಸಿಮೇಟ್ಲಿ 8 ಜನ ಅದಿರಿ ನೀವು.
ಹಾ ರೀ.
ಹ್ಞೂ, ಮಸ್ತ್ ಮೇಂಟೈನ್ ಮಾಡ್ರಿ ಮನಿ.
ಹ್ಞೂ ರೀ.
ಚಲೋ ಹಿಂಗೆ ಇಟ್ಕೋರಿ ಇದು ಹಳಿ ಕಾಲದ.
ಹ್ಞೂ ರೀ.
ನೆಕ್ಸ್ಟ್ ಮತ್ತೆ ರೀ ಇದು ಫುಲ್ ಕಿಚನ್ ಆಯ್ತು, ಹಾಲ್ ಆಯ್ತು.
ಹಾಂ
ದನ ಇದು ಅಡ್ಗೆ ಮನೆಯಿಂದ ಹೊರಗೆ ಬಂದ್ರೆ ಐತಲ್ರಿ ಇದು ವಾರ್ ಪಡ್ಸಲ್ಗಿ, ದ್ವಾರ ಬಾಗಿಲ, ಈ ಕಡೆ ದನದ ಕೊಠಡಿ, ಅಲ್ಲಿ ಮ್ಯಾಲ ಅಟ್ಟ, ಈ ಕಡೆ ಒಂದು ರೂಮ್, ಇದೆಲ್ಲ ಕಾಣಿಸ್ತದ ನೋಡ್ರಿ.
ಹ್ಞೂ ರೀ.
ನೆಕ್ಸ್ಟ್ ಇನ್ನು ಹಿತ್ತಲ್ಗೆ ಹೋಗೋಣೇನ್ರಿ? ಹಿತ್ಲೇನ್ರಿ?
ಹಾಂ, ಬರ್ರಿ.
ಇವ್ರು ಯಾರ್ರೀ? ನಿಮ್ಮ ಮಕ್ಳೇನ್ರಿ ಇವ್ರು?
ಹ್ಞೂ ರೀ, ಇವ್ರು ಮೂವರು ನನ್ನ ಮಕ್ಳು ನೋಡ್ರಿ.
ಇವ್ರು ಅವಳಿ ಜವಳಿ ಇದಾರ ನೋಡ್ರಿ ಇವ್ರಿಬ್ರು. ಇವೊಬ್ಬ ಮಲ್ಲು.
ಅವನ ತಗೊಂಬ, ಅವನ ತಗೊಂಬ.
ಅವ್ನ ಎತ್ಕೊಂಬಾ ಮಲ್ಲುನ. ಇಷ್ಟು ದೊಡ್ಡ ಮನೆ ಹೆಂಗೆ ಮೇಂಟೈನ್ ಮಾಡ್ತೀರಿ ನೀವು? ನೋಡ್ರಿ ಇದು ಬಾಗ್ಲು, ಇದು ಹಳೆ ಅವಾಗಿನ ಕಾಲದ ಇಲ್ರಿ ಬಾಗ್ಲು.
ಹ್ಞೂ ರೀ, ಅವಾಗಿನ ಕಾಲದ ರೀ ಇದು.
ಇವಾಗ ಇದನ್ನ ಹಿಂಗೆ ಮುಚ್ಚಾಕ ಇಲ್ಲಿ ನೋಡ್ರಿ, ಅದನ್ನ ಒಳಗೆ ಹಾಕ, ಇದನ್ನ ಆ್ಯಕ್ಚುಲಿ ಇದನ್ನ ಹಾಕಾಕ ಹಿಂಗೆ ಒಂದು ಬೇರೆ ಐತ್ರಿ ಅದು.
ಹ್ಞೂ ರೀ.
ಬಾಗಿಲು ನೋಡ್ರಿ ಇದು ಎಷ್ಟು ಹೆವಿ ಐತಿ, ಸೂಪರ್ ಚಲೋ ಕಾಣಲ್ಲ. ಹಾಂ ಬರ್ರಿ, ಹಿತ್ತಲ ಬಾಗ್ಲೇನ್ರಿ ಇದು?
ಹಾಂ ರೀ, ಹಿತ್ತಲ ಬಾಗ್ಲ ನೋಡ್ರಿ.
ಹಿತ್ತಲ ಬಾಗಿಲ್ಗೆನ ಇಷ್ಟು ದೊಡ್ಡದು ಮನಿ ಡೋರ್ ಐತಲ್ರಿ ನಿಮ್ದು.
ಹೌದ್ರಿ, ಹಳೆ ಕಾಲದ್ದಲ್ರಿ. ಹಂಗೆ ಕುಂದ್ರಸ್ಯಾರ.
ಎಷ್ಟು ಖರ್ಚು ಮಾಡ್ಯಾರ ನೋಡ್ರಿ ಇದು ಆಗಿನ ಕಾಲದಾಗನ.
ಹ್ಞೂ ರೀ.
ಈ ಥರ ವುಡ್ ಕ್ವಾಲಿಟಿ ವುಡ್ ಈಗ ಸಿಗಂಗೆ ಇಲ್ರಿ.
ಹೌದ್ರಿ.
ಇವ್ರು ನಿಮ್ಮ ಮಕ್ಕಳೇನ್ರಿ?
ಹ್ಞೂ ರೀ, ಅವಳಿ ಜವಳಿ ರೀ.
ಏನು ಹೆಸರು ರೀ?
ಶ್ರೀರಾಮ ಜೈ ಕೃಷ್ಣ ರೀ.
ಇವು ಶ್ರೀರಾಮ, ಇವರು ಜೈಕೃಷ್ಣ.
ಹಾಂ ರೀ. ಹಾಯ್ ಮಾಡಪ್ಪಾಜಿಲಿ.
ಹಾಯ್ ಹಾಯ್, ವಿಠಲ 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 ವಿಠಲ. ಬರ್ರಿ, ಇದು ನೆಕ್ಸ್ಟ್ ನಿಮ್ದು ಹಿತ್ತಲೇನ್ರಿ?
ಹಾಂ ರೀ.
ಹಿತ್ತಲ ಇಷ್ಟು ದೊಡ್ಡ ಜಾಗ ಐತಲ್ರಿ ನಿಮ್ದು, ಮಸ್ತ್ ಅದ ನೋಡ್ರಿ.
ಹಾಂ ರೀ.
ನಡ್ರಿ, ಮತ್ತೆ ಇಲ್ಲಿ ಹೊರಗೆ ದನ ಕಟ್ಟಕ್ಕೂ ಮಾಡ್ರೇನ್ರಿ?
ಹ್ಞೂ ರೀ.
ಹಳ್ಳಿ ವಾತಾವರಣ ಚಂದ ಬಿಡ್ರಿ. ಆಗಲೇ ತೋರಿಸಿದ್ರಲ್ಲ ನಿಮ್ಮ ಕಿಟಕಿಲಿ ಐತಿ ನೋಡ್ರಿ ಅದು. ಇದೆಲ್ಲ ಹಿತ್ಲೇನ್ರಿ ಇದು?
ಹ್ಞೂ ರೀ. ನಮ್ಮ ದೇವ್ರ ಐತ್ ನೋಡ್ರಿ ಇಲ್ಲಿ.
ಆಮೇಲೆ ಹಾಂ, ಇನ್ನೊಂದು ವಿಶೇಷ ಅಂದ್ರೆ ಇವ್ರ ಮನೆ ದೇವ್ರಿ ಇದು.
ಇಲ್ಲಿ ನಮ್ಮ ದೇವ್ರ ಐತ್ರಿ.
ಮನೆ ದೇವ್ರನ? ಹಾಂ, ಹಿತ್ತಲ್ದಾಗ ಹುಟ್ಟಿರೋ ದೇವ್ರಿ ಇದು.
ಅಲ್ರಿ, ಇಲ್ಲೇ ಹುಟ್ಟೇನ್ರಿ ಅವ.
ಇವ್ರ ಹೆಸ್ರೇನ್ರಿ?
ಬರ್ಮಪ್ರಿ.
ಭರ್ಮಪ್ಪ ಅಂತ ಹೇಳ್ರಿ. ಹಿತ್ಲನ ಇಷ್ಟು ಕ್ಲೀನ್ ಇಟ್ಕೊಂಡ್ರಲ್ರಿ ನೀವು.
ಹ್ಞೂ ರೀ.
ಹಳ್ಳ್ಯಾಗ ಆ್ಯಕ್ಚುಲಿ ಹಿಂಗೆ ಕ್ಲೀನ್ ಇರ್ಬೇಕ್ರಿ.
ಯಾವ ಏನ ದುಷ್ಟ ಶಕ್ತಿಗಳು ಬಂದ್ರು ನಮ್ಮ ಬರ್ಮಪ್ಪನ ಬರ್ಸ್ತಾಳ್ರಿ.
ಇನ್ನೊಂದು ಸ್ವಲ್ಪ ಜೋರು ಮಾತಾಡ್ರಿ, ಇನ್ನೊಂದು ಸ್ವಲ್ಪ ಬರ್ರಿ ಮುಂದೆ. ಏನ್ರಿ?
ಯಾವ ದುಷ್ಟ ಶಕ್ತಿಗಳು ಏನ ಬಂದ್ರುನು ಯಾವ ನಮ್ಮ ಬರ್ಮಪ್ಪ ಅದನ್ರಿ. ಇಲ್ಲೇ ನಮ್ಮ ಹಿತ್ಲ ಸೈಡು, ನಮ್ಮ ಮನೆ ಸೈಡು ಯಾವ ಬರೋದಿಲ್ರಿ.
ನಿಮ್ದು ಏನು ದುಷ್ಟ ಶಕ್ತಿಗಳು ನಿಮ್ನೇನು ಮಾಡೋಕ್ಕಾಗಂಗಿಲ್ಲ.
ಅಷ್ಟು ಪವರ್ ಅದನ್ರಿ ಅವ.
ಅಂದ್ರೆ ನಿಮ್ಮ ಮನೆತನ ಕಾಯುವಂಥ ದೇವರು ಭರಮಪ್ಪ.
ಹ್ಞೂ, ಬರ್ಮಪ್ಪ ರೀ. ಹಾಂ,
ಪ್ರತಿದಿನ ನೀವು ಅವ್ರಿಗೆ ಪೂಜೆ ಮಾಡ್ತೀರಿಲ್ರಿ?
ಪೂಜೆನ ಮಾಡ್ತೀವಿ, ಸಾಯಂಕಾಲ ದೀಪನೂ ಹಚ್ತೀವಿ ರೀ.
ನೋಡ್ರಿ ಅವ್ರ ದೇವ್ರು ಅಂದ್ರೆ ಹಿತ್ತಲ ದೇವ್ರ. ಅವ್ರ ಮನೆತನ ಯಾವ ಕೆಟ್ಟ ದುಷ್ಟ ಶಕ್ತಿಗಳು ಯಾವ ಬರಂಗಿಲ್ಲ.
ಹಾಂ ರೀ.
ಇವೆಲ್ಲ ಮರ ಹಚ್ಚಿರ್ ಚಲೋ ಹಚ್ಚಿರ್ ನೋಡ್ರಿ ನೀವು. ಹಿಂಗೆ ಹಚ್ಬೇಕ್ರಿ, ತೆಗಿಬಾರ್ದು.
ಬೆಳಗ್ಗೆ ಎಲ್ಲಿದ್ರ ದನ ಒಳಗ ಕಟ್ತೀವ್ರಿ.
ಹಾಂ, ಈ ಕ್ಯಾಮ್ರಾ.
ಬೆಳಗ್ಗೆ ಇಲ್ಲಿ ಬೆಳಗ್ಗೆ ಎಲ್ಲ ಒಳಗ ಹೊರಗ್ ಕಟ್ತೀವ್ರಿ.
ಹ್ಞೂ ಹ್ಞೂ ಹ್ಞೂ.
ಸಾಯಂಕಾಲ ಆದ್ಗಟ್ಲೆ ಒಳಗ್ ಕಟ್ತೀವಿ. ಇಲ್ಲಿ ಸೊಳ್ಳಿ ಅದನ್ನ ಕಡಿತಾವಂತ ದನಾನ ಒಳಗ್ ಕಟ್ತೀವ್ರಿ ಈಗ.
ಹಾಂ ಹಾಂ, ರಾತ್ರಿ ಒಳಗೆ ಕಟ್ಟೋದು ಸೇಫ್ಟಿಗೋಸ್ಕರ, ಹಗಲೊಳಗೆ ಇಲ್ಲಿ.
ಹಾಂ. ಹ್ಞೂ.
ಇದು ದನ ಕಟ್ಟಕ್ಕೆ ಮಾಡ್ಕೊಂಡಿರೋದು ಒಂದು ಪುಟಾಣಿದ್ರಿ. ಇದೆಲ್ಲಾನು ನಿಮ್ದೇನ್ರಿ ಹಿತ್ಲು?
ಹ್ಞೂ ರೀ.
ಅದ್ನೇನು ತೋರ್ಸೋದು ಬ್ಯಾಡ ಬರ್ರಿ.
ಇದು ದನ ಸಾಕೋ ಒಟ್ಟು ರೀ.
ಹಾಂ, ದನಕ್ಕೆ ಹಾಕು ಹೊಟ್ಟು.
ಹಾಂ, ಹಿಂಗತಿ ಮಾಡ್ತಾರೆ ರೀ ಅವಾಗಿನ ಕಾಲದೊಳಗೆ ರೀ.
ಹ್ಞೂ, ಇದನ್ನೆಲ್ಲ ಸುತ್ತಲೂ ಸೇಫ್ಟಿ, ಮಳೆ ಆದ್ರೂ ಏನೂ ತೊಯ್ಯಂಗಿಲ್ಲ ಅಂತೇಳಿ.
ಹಾಂ ರೀ.
ಇದು ಒಳಗಡೆ ಏನದ, ದನಕ್ಕೆ ಹಾಕು ಹೊಟ್ಟೈತಿ.
ಹ್ಞೂ ರೀ.
ಹ್ಞೂ, ಇದು ಇವ್ರ ಹೋಮ್ ಟೂರ್. ಮಸ್ತ್ ಅದ ನೋಡ್ರಿ ನಿಮ್ದು ಹಿತ್ಲ.
ಬರ್ರಿ, ನಿಮಗೂ ಯಾವಾಗಾರ ಬೇಜಾರಾದ್ರಿ.
ಏನ್ರಿ?
ಅವಾಗ ಕಾಲ ಹಿಂದಿನ ಕಾಲದೊಳಗ ಹಿಂಗತಿ ಮಾಡ್ಯಾರಿ ಕಪಟ.
ಹಿಂದ್ ಕಪಾಟ.
ಇದ್ರೊಳಗ ಹಾಳಿ ಇಡೋದ್ರಿ.
ಓ ಹೋ ಹೋ ಹೋ, ಏನು ಇಡಾಕ್ರಿ ಇದ?
ಇಲ್ಲದ ನೋಡ್ರಿ. ಹಾಳಿ ರೀ, ಗೊಬ್ಬರದ ಹಾಳಿ.
ಹೋ, ಗೊಬ್ಬರ ತೆಗೆದು ಉಳ್ದಿದ್ದು ಹಾಳೆಗಳು.
ಹಾ, ಚೀಲ ರೀ, ರಾಶಿ ಇದ್ರ ಆಸವು ಇಡ್ತಾರಲ್ರಿ.
ಛೀ, ತಟ್ಟು ತಟ್ಟು.
ಹಾ, ಅವ್ನ ಇಡಾಕ್ರಿ ಇದನ್ನ.
ಹಾಂ, ಓ, ಆ ತಟ್ಟುಗಳನ್ನ ಇಡಾಕ ಇಲ್ಲಿ ಮಾಡ್ಯಾರ ಕಪಾಟ.
ಹ್ಞೂ ರೀ. ಆಗ ಹಿಂಗ್ ಹಿಡ್ಕೊಳಕ್ ಗಾವ್ ಆಗಲ್ಲ ಅಂತಂದ್ ಇದನ್ನ ಲಾಕ್ ಮಾಡ್ಯಾರಿ.
ಅಲ್ಲಿ ಕ್ಲಿಪ್ಪು ಲಾಕ್ ಸಿಸ್ಟಮು ಮಾಡ್ಯಾರೇನ್ರಿ?
ಅಲ್ಲಿ ಲಾಕ್ ಮಾಡ್ಯಾರ ನೋಡ್ರಿ.
ಇಂಜಿನಿಯರ್ಸ್ ತಲಿ ಬಾಳ್ರಿ ಹಂಗಾರ ಅವಾಗಿನ ಬಾ. ಈ ಸಂದಕ ಏನ್ರಿ?
ಅತ್ತಿ ಮಾವ ರೀ.
ಗಪ್ರಿ ಏನ್ರಿ ಇವರೆಲ್ಲ ಹಿರಿಯರ್, ನಿಮ್ಮ ಹಿರಿಯರ ಆನ್ಸಿಸ್ಟರ್ಸ್, ಇವ್ರದ್ದು ಫ್ಯಾಮಿಲಿ ಆನ್ಸಿಸ್ಟರ್ಸ್ ರೀ ಅವ್ರ.
ಹಾ ರೀ. ಹಾ ರೀ.
ಇವ್ರು ನಿಮ್ಮ ಅತ್ತಿ ಮಾವ ಏನ್ರಿ ಇವ್ರು?
ಹಾ, ಅತ್ತಿ ಮಾವ ರೀ.
ಹಾಂ ರೀ,
ಇವ್ರ ಅವ್ರ ಅಪ್ಪ ಅವ್ವ ರೀ.
ಅವ್ರ ಅಪ್ಪ ಅವ್ವ.
ಹಾ ರೀ.
ಓಕೆ,
ಅವರು ನಮ್ಮ ಅತ್ತಿ ಅವ್ವ ರೀ.
ಅದ ಲಾಂಗ್ ರಿಲೇಟಿವ್ಸ್.
ಹಾ ರೀ.
ಇವರೆಲ್ಲ ಆನ್ಸಿಸ್ಟರ್ಸ್, ಅವ್ರದೆಲ್ಲ ಫ್ಯಾಮಿಲಿ ಆನ್ಸಿಸ್ಟರ್ಸ್ ನೋಡ್ರಿ. ಇದೆಲ್ಲ ಕಪಾಟ್ ಸಿಸ್ಟಮ್ ಅದು ಎಲ್ಲ ಹೆಂಗೆ ಮಾಡ್ಯಾರ ಅವಾಗನ,
ಹಿಂಗತಿ ನಾಲ್ಕು ಕಾಣಿ ಮಾಡ್ಯಾರ ಇವ್ರು.
ಲಾಕ್ ಸಿಸ್ಟಮು ಮಾಡ್ಯಾರ.
ಇವಕ್ ಲಾಕ್ ಹಾಕೋದು ಐತ್ರಿ.
ಏನ್ರಿ ಅಲ್ಲೊಂದು ಅದ, ಅಲ್ಲೊಂದು, ಇಲ್ಲೊಂದು, ಇಲ್ಲೊಂದು, ಅಲ್ಲೊಂದು, ಇಷ್ಟ್ರಾಗ ನಾಲ್ಕು ಮಾಡ್ಯಾರೇನ್ರಿ?
ನಾಲ್ಕು ಅದಾವ್ರಿ ಇವು. ನಾಲ್ಕು ಅದಾವ್ರಿ. ಹ್ಞೂ ರೀ.
ಬಟ್ ನೀವು ಅದನ್ನ ಏನೂ ಯೂಸ್ ಮಾಡ್ಕೊಂಡಿಲ್ಲಲ್ರಿ ಈಗ?
ಮಾಡಿರ್ತೀವಿ.
ಹಾಂ,
ಈಗ ಇಲ್ಲಿ ಫೋಟೋ ಹಾಕಿವಂತ ತೆಗ್ದೀವ್ರಿ.
ಅಲ್ಲಿ ಯಾರು ಎತ್ತೋರು ಇಳ್ಸೋರು ಅಂತಂದು ನೀವು ಬ್ಯಾಸ್ರೇನ್ರಿ?
ಹಾ ರೀ. ಹ್ಞೂ ರೀ.
ಹ್ಞೂ ಹ್ಞೂ. ಅಂದ್ರೆ ನಿಮ್ಮ ಮನೆ ನೋಡ್ರಿ ಭಾರಿ ಅದು. ಎಷ್ಟು ರೀ ಇವೆಲ್ಲ ಕಂಬಗಳು ಎಷ್ಟು ಅದಾವ ರೀ ನಿಮ್ಮ ಮನೆಗೆ?
ನಮ್ಮ ಮನೆ ಕಂಬಳು ಎಣಿಸಿಲ್ರಿ, ಆದ್ರ ಭಾಳ ಅದಾವ್ರಿ.
ಇದೇನ್ರಿ ಜೋಳ್ಗಿ ಏನು ಕಟ್ಟಿರಿ ಇದ್ರ?
ನಮ್ಮ ಮಕ್ಳದಾವ್ರಿ, ಎರಡು ಅವಳಿ ಜೋಳಿ ರೀ.
ಎರಡು ಅವಳಿ ಜೋಳಿ ಮಕ್ಳು ಅದಾವೇನ್ರಿ?
ಹಾ ರೀ.
ಹಾಂ ರೀ.
ಅವ್ರನ್ನ ತೂಗಾಕಂತಂದು ಹಾಕೀವ್ರಿ ಇದ್ರೊಳಗ.
ತೂಗಾಕಂತಂದು ಈ ಕಂಬ ಕಟ್ಟಿರಿ.
ಹಾ ರೀ.
ವಾ ವಾ, ಕಂಬ ಅದಕ್ಕಾರ ಯೂಸ್ ಅದಾವೇನ್ರಿ ಇವು?
ಇಲ್ರಿ, ಎಲ್ಲದಕ್ಕೂ ಭಾಳ ಯೂಸ್ ಅದಾವ್ರಿ ಇವು ಕಂಬ.
ಹಾಂ, ಆ್ಯಕ್ಚುಲಿ ಇದನ್ನ ಕಂಬ ಎದಕ್ಕೆ ಕಟ್ತಾರೆ ರೀ ಜಾಸ್ತಿ? ಕಂಬ
ಮನಿಗೆ ನಿಂದಿರ್ಲಿ ಅಂತಂದ್ರೆ ಅಂದ್ರ ಇವು ಎಲ್ಲಾ ಕಟ್ಟಿಗೆ ಇರ್ತಾವ.
ಮನಿಗೆ ಮೇನ್ ಪಿಲ್ಲರ್.
ಹಾ ರೀ.
ಹ್ಞೂ, ಪಿಲ್ಲರ್ಸ್ ಆಗಿ ಈ ಕಂಬಗಳನ್ನ ಯೂಸ್ ಮಾಡ್ತಾರೆ.
ಹ್ಞೂ ರೀ.
ಬಟ್ ನೀವು ಅದನ್ನ ಜೋಳ್ಗೆ ಕಟ್ಟಕ್ಕೆ ಯೂಸ್ ಮಾಡ್ಕೊಂಡ್ರೆ ಮಕ್ಕಳಿಗೆ ಹೆಲ್ಪ್ ಆಗ್ಯದ.
ಹಾ ರೀ.
ಮಸ್ತ್ ಅದ ನೋಡ್ರಿ. ಆದರೂ ಕ್ಲೀನಾಗಿ ಮೇಂಟೈನ್ ಮಾಡಿರಿ ಮನೆ.
ಹ್ಞೂ ರೀ.
ನಡ್ರಿ. ಮತ್ತು ಅದು ಏನ್ರಿ ಅದಾವ ರೀ?
ಹಾ, ಅದು ರೀ.
ಹ್ಞೂ, ಇಷ್ಟೇನ್ರಿ ನಿಮ್ದು ಹೋಲ್ ಹೋಮ್ ಟೂರ್?
ಹ್ಞೂ ರೀ. ಹಾಂ ರೀ.
ಹ್ಞೂ.
ಹಾಂ, ಇದಪ್ಪ.
ಮತ್ತೇನೈತ್ರಿ?
ಇದು ಗೂನ ಮಾಡ ಅಂತಾರಲ್ರಿ.
ಹ್ಞೂ ಹ್ಞೂ ಹ್ಞೂ
ಮಾಡ ರೀ ಇದು. ಇದ್ರೊಳಗ ಮೇವ್ ಕೊರದು ಮೇವ್ ಇಡ್ತೀವ್ರಿ.
ಹ್ಞೂ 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 ಓಹೋ,
ಮೇವ್ ಇಡ್ತಾರ್ರಿ. ಒಳಗ್ ಬಾಳ ಐತ್ರಿ ಇದು.
ಇದು ಮಾಡ ಫುಲ್ ದೊಡ್ಡದೈತೇನ್ರಿ?
ಹಾ, ಒಳಗ್ ಬಾಳ ಐತ್ರಿ. ಹ್ಞೂ, ದೊಡ್ಡದೈತ್ರಿ.
ಅಂದ್ರೆ ದನಗಳಿಗೆ ಮೇವು ಹಾಕಾಕ ಕಟ್ ಮಾಡಿ ಇಡ್ತಾರೇನ್ರಿ ಒಳಗಿಲ್ಲಿ?
ಹ್ಞೂ ರೀ, ಒಳಗ್ ಇಡ್ತಾರೆ ಅದನ್ನ.
ಓ, ಮೇವು ಅಂದ್ರೆ ಹುಲ್ಲು ತಿನ್ನೋದು ಹುಲ್ಲು ಸ್ಟೋರ್ ಮಾಡಿ ಇಡಾಕ ಮಾಡಿದ.
ಹ್ಞೂ.
ಅದನ್ನ ನೋಡಕ್ಕೆ ಎಷ್ಟು ಸಣ್ಣಕಂದ ಅಷ್ಟಿಲ್ಲ, ಒಳಗೆ ದೊಡ್ಡದದ ಇನ್ನು.
ಒಳಗ ಅಲ್ಲಿ ತನನು ಐತ್ರಿ ಅದು.
ಫುಲ್ ಆ ರೂಮ್ ತನ ಐತೇನ್ರಿ ಇದು?
ಹ್ಞೂ ರೀ.
ವಾವ್, ನೋಡ್ರಿ ಅದೆಲ್ಲ ಅವಾಗ ಹೆಂಗೆ ಸಿಸ್ಟಮ್ ಮಾಡ್ಯಾರ ಒಳಗೆ ದನಗಳಿಗೆ ಅದು ಎಲ್ಲ. ಬಟ್ ನೀವು ಈಗ ಅದನ್ನು ಯೂಸ್ ಮಾಡತ್ತಿಲ್ಲ, ಯಾಕಂದ್ರೆ ದನಗಳು ಕಮ್ಮಿ ಅದಾವೆ.
ಇಲ್ರಿ. ಹಾ ರೀ.
ಸೊ ಇದೆಲ್ಲ ಮ್ಯಾಲ ಅಟ್ಟದ ಅದ್ರದ್ದು.
ನಮ್ದು ನೆಲದ ಮನಿ ಇತ್ರಿ ಅವಾಗ.
ಎಲ್ಲಿತ್ರಿ ಅದು ನೆಲಮನಿ ನಿಮ್ದು?
ಇಲ್ಲೇ ಐತ್ರಿ. ಇದನ್ನ ತೆಗ್ದಾರ ಈಗ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೆ ಬಾಗ್ಲಿತ್ರಿ. ಇಲ್ಲಿದ್ರ ಇದು ಇದ್ರೊಳಗ ಉಸುಗ್ ಹಾಕ್ಯಾರ್ರಿ.
ಹ್ಞೂ ಓ, ಇದ್ರ ಒಳಗೆ ನೆಲಮನಿ ಐತೇನ್ರಿ?
ಒಳಗ್ ನೆಲ ಮನಿ ರೀ, ಒಳಗ್ ಐತ್ರಿ. ಹಾ, ಐತ್ರಿ.
ಹೋಗಿ ಇದನ್ನ ಅದನ್ನು ಕವರ್ ವರ್ಕ್ ಮಾಡ್ಕೊಂಬಿಟ್ರಿ.
ಹಾ, ಉಸುಗ್ ಹಾಕಿ ಇದನ್ನ ಮುಚ್ಚಿರಿ. ಇಲ್ಲೇ ಬಾಗಿಲ್ರಿ. ಇಲ್ಲಿ ಇದ್ರ ಇಷ್ಟು ರೀ.
ಹ್ಞೂ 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 ಅದು ಬಾಗ್ಲಿತ್ತೇನ್ರಿ ಇದು?
ಹಾ, ಇದು ಬಾಗಿಲ್ರಿ, ಮುಚ್ಚಾರಿ ಈಗ.
ಹ್ಞೂ ಹ್ಞೂ
ಹೋರಿ. ಹ್ಞೂ ರೀ.
ನಿಮ್ಮಲ್ಲೇ ರೆಸ್ಪೆಕ್ಟ್ ಕೊಟ್ಟಂದ್ರೆ ಗೌಡ್ಶಾನಿ ಅಂತಾರೇನ್ರಿ?
ಹ್ಞೂ ರೀ, ಗೌಡ್ಸನಿ ಸಾವ್ಕಾರ ಅಂತಾರ.
ನಮ್ಮ ಸೈಡೆಲ್ಲ ಹೆಸ್ರಿನ ಸಾವ್ಕಾರ ಗೌಡ್ಶಾನಿ ಅಂತಾರೆ. ಹೆಣ್ಮಕ್ಳಿಗೆ ಗೌಡ್ಶಾನಿ ಅಂತಾರೆ, ಗಂಡು ಮಕ್ಕಳಿಗೆ ಸಾವ್ಕಾರ ಅಂತಾರೆ.
ಹ್ಞೂ ರೀ. ಹಾಂ.
ಪದ್ಧತಿ ಒಳ್ಳೆ ಚಲೋ ಅದ್ರಿ. ನಮ್ಮ ಕಡೆ ಎಲ್ಲ ಬೆಂಗ್ಳೂರು ಸೈಡ್ ಮ್ಯಾಡಮ್ಮ ಮತ್ತು ಸರ್ ಅಂತಾರೆ.
ಹ್ಞೂ ರೀ.
ಹ್ಞೂ ಹ್ಞೂ ಮತ್ತು ರೀ ಮತ್ತೇನು ಉಳ್ಸಿರಿ?
ಇಲ್ರಿ.
ಮತ್ತೇನ್ರ ಉಳ್ಸಿದ್ರೆ ತೋರಿಸ್ರಿ ನಮ್ಮ ಆಡಿಯನ್ಸಿಗೆ. ಇವೆಲ್ಲ ನೋಡಿರಂಗಿಲ್ಲ ಪಾಪ ಅವ್ರು. ಆದರೂ ನೋಡ್ರಿ ಏನು ಭಾರಿ, ನಂಗೆ ಭಾಳ ಲೈಕ್ ಅದು ವುಡ್ಡೊಳಗೆ. ಬರೀ ಮನಿಗೆನ ಇದೆ ಇಲ್ಲ ಆದರೂ ಎಷ್ಟು ರೀ ಇದು? 1 ಕೋಟಿ ಮನೆ ಐತೆ ನೋಡ್ರಿ ನಿಮ್ದು.
ಹ್ಞೂ ರೀ.
1 ಕೋಟಿ ರೂಪಾಯಿ ಮನೆ ಇಲ್ರಿ ಇದು?
ಹ್ಞೂ ರೀ.
ಈ ಥರದ ಬಂಗ್ಲೆಗಳು ಸಿಗಂಗಿಲ್ಲ ರೀ. ಇದೆಲ್ಲ ಗೌಡ್ರು ಅವಾಗಿಂದ ಹಳಿ ವಿಂಟೇಜ್ ಲುಕ್ ಇದು.
ಹ್ಞೂ ರೀ.
ನೆಕ್ಸ್ಟ್ ನೀವು ಪ್ಲ್ಯಾನ್ ತೆಗಿಯೋರಿದ್ರೇನು ರೀ? ಇನ್ನು ಕಂಟಿನ್ಯೂ ಮಾಡ್ತೀರಿ ಇದ್ರಾಗ?
ಇಲ್ರಿ, ಇದ್ರೊಳಗೆ ಕಂಟಿನ್ಯೂ ಮಾಡ್ತೀರಿ. ಇಂಥ ಮನಿ ಎಲ್ಲಿ ಸಿಗ್ತಾವ್ರಿ ಈಗ?
ಈ ಥರ ಮನೆ ಸಿಗಂಗಿಲ್ಲ ಅಂತೇಳಿ ನೀವು ಇದ್ರಾಗ ಕಂಟಿನ್ಯೂ ಮಾಡ್ತೀರೇನು ರೀ?
ಹ್ಞೂ ರೀ.
ಏನೂ ಅಲ್ಟ್ರೇಷನ್ ಮಾಡಂಗಿಲ್ಲ.
ಇಲ್ರಿ.
ಬೆಸ್ಟ್ ಡಿಸಿಷನ್ ರೀ, ಹಿಂಗೆ ಇರ್ಬೇಕು.
ಇದನ್ನ ಚಂದ ನೋಡ್ಕೊಂಡು ಹೋಗ್ತೀವಿ.
ಆದ್ರೆ ಬಟ್ ಚಂದ ಮೇಂಟೈನ್ ಮಾಡಿರಿ ಕ್ಲೀನಾಗಿ.
ಹ್ಞೂ ರೀ.
ನೀವು ನಿಮ್ಮ ಅಕ್ಕ ಇಬ್ಬರೇ ಮೇಂಟೈನ್ ಮಾಡ್ತೀರಿ ಇಷ್ಟು ದೊಡ್ಡ ಮನೆ?
ಹ್ಞೂ ರೀ. ಹ್ಞೂ ರೀ.
ಗ್ರೇಟ್ ರೀ ಹಂಗಾರೆ. ಇಷ್ಟು ಮಕ್ಳನ್ನ ಕರ್ಕೊಂಡು ಹೆಂಗೆ ಮಾಡ್ತೀರಿ ನೀವು?
ಮಾಡೋದಲ್ರಿ.
ಮಸ್ತ್ ಅದಾಳ್ರಿ.
ನಮಗೆ ರೂಢಿ ಬಿದ್ದುಬಿಟ್ಟೈತ್ರಿ ಅದು ಮಾಡಿ ಮಾಡಿ.
ಹಾಂ. ಹ್ಞೂ ನಿಮ್ಮದು ಊಟ ಸಿಸ್ಟಮ್ ಹೆಂಗೆ ರೀ ನಿಮ್ಮ ಕಡೆ? ರೊಟ್ಟಿ ಚಪಾತಿ ಏನು ರೀ ಜಾಸ್ತಿ?
ಹಾಂ, ರೊಟ್ಟಿ, ಪುಂಡಿ ಪಲ್ಯ, ಕೆಂಪು ಖಾರ, ಚಪಾತಿ, ಕಾಳು ಪಲ್ಯ ಇವನ್ನ ಮಾಡ್ತಾರೆ ನಮ್ಮ ಕಡೆ.
ಹ್ಞೂ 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 ಹಳ್ಳಿದೇ ಚಂದ ಅಲ್ರಿ?
ಹ್ಞೂ ರೀ.
ಒಳ್ಳೆ ಗಾಳಿ, ಬೆಳಕು, ನೀರು.
ಹ್ಞೂ ರೀ.
ಬೆಳಕಂತ ಬೆಳಕು ಇದ್ದೇ ಇರ್ತದೆ ಎಲ್ಲ ಕಡೆ, ಇಲ್ಲ ಅಂತಲ್ಲ. ಬಟ್ ಇಲ್ಲಿ ಒಂದೇನೋ ನೈಸರ್ಗಿಕವಾಗಿದ್ದು ಗಾಳಿ, ಪ್ಯೂರ್ ಗಾಳಿ ಇರ್ತದೆ.
ಹ್ಞೂ ರೀ.
ಸಿಟಿ ಒಳಗೆಲ್ಲ ನಾಯ್ಸ್, ಡಿಸ್ಟರ್ಬೆನ್ಸ್, ಕಿರಿಕಿರಿ.
ಹೌದು ರೀ.
ಬಟ್ ಹೊಲ್ದಾಗ ದುಡ್ದು ಬಂದು ಸಂಜೆಗೆ ಆರಾಮಾಗಿ ನೆಮ್ಮದಿಯಾಗಿ ತಿಂದು ಮಲ್ಕೋಬೋದು.
ಹಾಂ, ಹ್ಞೂ ರೀ.
ಆದರೂ ಹೋಮ್ ಟೂರ್ ಮಾಡಿಕೊಟ್ಟಿದ್ದಕ್ಕೆ thank you ರೀ ಗೌಡ್ಶನಿ.
Thank you.
Thank you ರೀ. ನಿಮ್ಗೆ ಯಾವಾಗಾರ ಸಿಟ್ಯಾಗ ಬ್ಯಾಸ್ರ ಆದ್ರ ನಮ್ಮ ಹಳ್ಳಿಗೆ ಬರ್ರಿ, ಹಳ್ಳಿ ವಾತಾವರಣ ಸೂಪರ್ ಆಗಿರ್ತೈತ್ರಿ.
ಹಾಂ, ನಿಮ್ಮ ಕಡೆ ಬರ್ಬೇಕೇನ್ರಿ ಅವ್ರು?
ಹಾಂ, ಬರ್ರಿ.
ನೋಡ್ರಿ ಬಾ ಅಂತ ನೋಡ್ರಿ, ಬರ್ರಿ. ನಿಮಗೂ ಬೇಸರ ಆದ್ರೆ ಅವ್ರ ಊರಿಗೆ ನೋಡ್ರಿ. ಅವರೆಲ್ಲ ಟ್ಯಾಕ್ಟರ್ಗಳು, ಒಂದು ಟ್ಯಾಕ್ಟರ್ ಕೆಲ್ಸಕ್ಕೆ ಹೋಗೈತಿ, ಇದು ಟೇಲರ್ ಇಲ್ಲ ಐತಿ. ಮಕ್ಕಳು ಮರಿ, ಒಂದು ಒಳ್ಳೆ ಗಾಳಿ, ನೇಚರ್ ಎಷ್ಟು ಭಾರಿ ಐತಿ ನೋಡ್ರಿ. ಎಷ್ಟು ಚಂದ ಚಂದ ಗಿಡಗಳು ಹಚ್ಚಾರ. ಅಂತೂ ಇಂತೂ ನಿಮ್ದು ಹೋಮ್ ಟೂರ್ ಕೊಟ್ರಿ ಬಿಡ್ರಿ ನಮ್ಮ ಆಡಿಯನ್ಸಿಗೆ.
ಹಾಂ ರೀ.
Thanks ರೀ. ಮತ್ತು ಇದೆಲ್ಲ ಗಾಡಿಗೆ ಹಾಕೋ ಎಣ್ಣೆ ಏನ್ರಿ?
ಹ್ಞೂ ರೀ.
ಬುಟ್ಟದು ನೋಡ್ರಿ ಎಂಥವು ಅದಕ್ಕೆಲ್ಲ ಎಂಥದ್ದು ಕಟ್ಟಾರ. ಮತ್ತು ನಿಮ್ಮ ಮನ್ಯಾಗ ಹಳಿ ಕಾಲದ್ದು ಹಿಂಗೆ ಏನೂ ಇಲ್ಲೇನ್ರಿ ಐಟಮ್ಸ್?
ಈಗ ನಾವು ಬಂದಿಂದ ತೆಗ್ದೀವ್ರಿ ಅವನ್ನ.
ನೀವೆಲ್ಲ ತೆಗ್ದಿರೇನ್ರಿ? ಅಂದ್ರೆ ಹಳಿ ಕಾಲ್ದಾಗ ಹಿಂಗೆ ದೊಡ್ಡ ದೊಡ್ಡ ಇದ್ರ ಬಾಂಡ್ಲಿ, ಅವು ತಾಮ್ರದು ಹಿತ್ತಾಳಿವು ಅವೆಲ್ಲ ಅದಾವೇನ್ರಿ?
ಹಾಂ, ಇದ್ದು ರೀ ಅವು. ಹಾಂ, ಎಲ್ಲ ತೆಗ್ದೀವ್ರಿ. ಅದಾವ್ರಿ ಅವು ಎಲ್ಲ. ಹಾಂ ರೀ.
ಅವೆಲ್ಲ ಎತ್ತಿಟ್ರೇನ್ರಿ ಮ್ಯಾಲೆ?
ಹ್ಞೂ ರೀ.
ಅವು ನೆಕ್ಸ್ಟ್ ಎಪಿಸೋಡ್ದಾಗ ಮಾಡೋಣ್ರಿ.
ಹಾಂ.
ಹ್ಞೂ, ಇದು ಇಲ್ಲಿವರೆಗೂ ಆಗಲ್ರಿ, ನಾಳೆ ಅಥವಾ ನಾಡ್ದು ನೋಡೋಣ್ರಿ.
ಹಾಂ. ಹ್ಞೂ.
ಅದೆಲ್ಲ ನೋಡ್ರಿ ಅಲ್ಲಿದಿಂದ ಇಲ್ಲಿವರೆಗೂ ಇವ್ರದ್ದು.
ಇನ್ನೊಂದ್ರಿ, ಸಾಯಂಕಾಲ ಬೇಜಾರ್ ಆದಾಗ ಒಂದ್ ಸಣ್ಣ ಕಟ್ಟಿ ಮಾಡೀವ್ರಿ, ಅಲ್ಲಿ ಹೋಗಿ ಕುಂತ್ಕೊಳಕ್ರಿ.
ಹ್ಞೂ,
ದೊಡ್ಡ ಗಂಡ ಮಕ್ಳು ಅವ್ರು ಕುಂದ್ರಾಕ್ರಿ. ಅಲ್ಲೊಂದ್ ಸಾಯಂಕಾಲ ರೀ.
ಸಾಯಂಕಾಲ ಬೇಜಾರು ಅದ ಅಲ್ಲೇನ್ರಿ?
ಹಾಂ ರೀ.
ಬರ್ರಿ ತೋರ್ಸ್ ಬರ್ರಿ ಹಂಗಾರ. ಹಾಂ, ಹೇಳ್ರಿ ಏನ್ರಿ ನಿಮ್ಮ ಕಟ್ ಏನ್ರಿ ಇದು?
ಇದು ನಮ್ ಕಟ್ಟಿ ರೀ. ಅಂದ್ರ ಸಾಯಂಕಾಲ ಗಂಡ್ಮಕ್ಳು ಕೆಲ್ಸಲಿದ್ರ ಬಂದು ಒಂದಿಟ್ ಗಾಳಿಗೆ ಕುಂದಿರ್ತಾರ್ರಿ ಇಲ್ಲಿ.
ಹ್ಞೂ, ಸಾಯಂಕಾಲ ಗಂಡ್ಮಕ್ಳು ಚಿಲ್ ಮಾಡಾಕ ಕಟ್ಟಿ ಕಟ್ರೇನ್ರಿ ಇಲ್ಲಿ ಹೊರಗೆ?
ಹಾಂ. ಹಾಂ.
ಗಂಡ್ಮಕ್ಳು ಕುಂಡಿರ್ತೀರಿ, ಹೆಣ್ಮಕ್ಳು ಕೂತಿರ್ತೀರಿ?
ಹ್ಞೂ, ಕುಂತಿರ್ತೀವಿ.
ಹ್ಞೂ ಹ್ಞೂ
ಊಟ ಮಾಡಿ ಚಹಾ ಕುಡ್ದು ಒಂದ್ ಸ್ವಲ್ಪ ನೋಡ್ತಿರ್ತೀವಿ.
ಹ್ಞೂ ಹ್ಞೂ ಚಾ ಕುಡ್ಕೋತ ಸಾಯಂಕಾಲ ಗಾಳಿಗೆ ಹೊಲದಿಂದ ಕೆಲಸ ಮುಗಿಸಿ ಬಂದ್ಮೇಲೆ ಇಲ್ಲಿ ಕುಂತ ರೆಸ್ಟ್ ಮಾಡ್ಬೇಕೇನು, ರಿಲ್ಯಾಕ್ಸ್.
ಹಾಂ ರೀ. ಇಲ್ಲಿ ಕುಂದಿರ್ತೀವಿ. ಹಾಂ ರೀ.
ಮಸ್ತ್ ಅದ್ ಬಿಡ್ರಿ ನಿಮ್ದು ಮನಿ.
ಇವೆಲ್ಲ ಇಲ್ಲಿ ಗಾಡಿ ಇದ್ವು ರೀ, ಇವನ್ ಗಾಡಿ ತೆಗ್ದೀವ್ರಿ ನಾವು.
ಇದು ಗಾಡಿ ಐತೇನ್ರಿ ಎಲ್ಲ?
ಹಾಂ ರೀ.
ಗಾಡಿ ತೆಗೆದು ಈ ಗೇಟ್ ನೀವು ಹಾಕ್ಸಿರೇನ್ರಿ ಈಗ?
ಹಾಂ, ಇವು ನಾಳೆ ರೀ ಮಳಿ ಬಂದ್ರ ನೀರ್ ಸಿಡಿತಾವ ಅಂತ ಈ ದಿನಕ್ಕೆ ಕಟ್ಟಿರ್ತೀವ್ರಿ.
ಹ್ಞೂ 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 ಹ್ಞೂ
ಮಳಿ ಕಾಲ ಹೋಗಿನ್ ತೆಗಿತೀವ್ರಿ ಇವ್ನ ನಾಳೆ.
ಇದು ಆ್ಯಕ್ಚುಲಿ ಗೇಟ್ ಅದ, ಇದಕ್ಕೆ ನೀವು ಕವರ್ ಯಾಕೆ ಮಾಡ್ರಿ ಅಂದ್ರೆ ಮಳೆ ಸಲುವಾಗಿ.
ಹಾಂ.
ಮಳೆ ಬಂತಂದ್ರೆ ಒಳಗಡೆ ನೀರು ಬರ್ತಾವ ಅಂತೇಳಿ.
ಹಾಂ ರೀ.
ಮುಂಚೆ ಎಲ್ಲ ಗಾಡ್ ಇತ್ತು, ಈಗ ಮಕ್ಕಳ ಸಲುವಾಗಿ ಗೇಟ್ ಮಾಡ್ಕೊಂಡ್ರಿ.
ಹಾಂ ರೀ.
ಇದು ಸ್ವಲ್ಪ ಅಲ್ಟ್ರೇಷನ್ ಮಾಡ್ಕೊಂಡ್ರೇನ್ರಿ ಇದು?
ಹ್ಞೂ ರೀ.
ಇದು ಮುಂಚೆ ಹಂಗಂದ್ರೆ ಓಪನ್ ಇತ್ತು ಇದು.
ಓಪನ್ ಇದ್ದಿಲ್ರಿ, ಗಾಡಿ ಇದ್ದು ರೀ ಇದಕ್ಕೆ.
ಹಾಂ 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 ಹಾಂ
ಇಂಥ ಗಾಡಿ ಇದ್ದು ರೀ, ಇಷ್ಟು ಕಲ್ಲಿನ ಗಾಡಿ.
ಹಾಂ ಹಾಂ ಹಾಂ
ಇಲ್ಲಿ ಮ್ಯಾಗ ನಮ್ ಡಿಸೈನ್, ನಮ್ ಡಿಸೈನ್ ನೋಡ್ರಿ ಮ್ಯಾಗ.
ಹಾಂ, ಮ್ಯಾಲು ನೋಡ್ರಿ, ನಾ ಆಗಲೇ ತೋರಿಸ್ಲಿಲ್ಲ.
ಹಾಂ ರೀ.
ಎಷ್ಟು ವುಡ್ಡಿಗೆ ಎಷ್ಟು ವುಡ್ ವರ್ಕ್ ಮಾಡಿದೈತೆ ನೋಡ್ರಿ ಅವಾಗಿನ ಕಾಲದಾಗ. ಈಗ ಒಂದು ಪ್ಲೇನ್ ಟೈಲ್ಸ್ ತಂದಿರ್ತೀವಿ ನಾವು. ನೋಡಿ
ಬಾಯ್ಲತ್ತಿ.
ಎಷ್ಟು ಬಾರಿ ನೋಡ್ರಿ ವುಡ್ ವರ್ಕ್.
ಹ್ಞೂ ರೀ.
ಹುಲಿಗೆಮ್ಮ ಏನ್ರಿ ಇವ್ರ?
ಹ್ಞೂ ರೀ.
ದೇವ್ರ ಹುಲಿಗೆಮ್ಮ.
ಹ್ಞೂ ರೀ.
ಹಾಂ, ಮನಿ ದ್ವಾರ ಬಾಗಿಲು ಭಾರಿ ಐತ್ರಿ ಎಲ್ಲಕ್ಕಿಂತ, ಮತ್ತು ಹಿತ್ತಲ ಬಾಗಿಲು ಭಾರಿ ಅದ.
ಹ್ಞೂ ರೀ. ಇವ್ರು ನಮ್ಮ ಅತ್ತಿ ರೀ. ನಮ್ಮ ಅತ್ತಿ ರೀ ಈಕಿ.
ಏನ್ರಿ ಇವ್ರು ನಿಮ್ಮ ಅತ್ತೆಯರೇನ್ರಿ?
ಈಗ ನಮ್ ಗಿಡ್ಡ ಅತ್ತಿ ನೋಡ್ರಿ.
ಹೌದೇನ್ರಿ?
ಅತ್ತಿ ರೀ.
ಹಾಯ್ ಹೇಳ್ರಿ, ಹಾಯ್. ಇವ್ರ ಅವ್ರ ಅತ್ತಿರಿ ಇವ್ರು.
ಹಾ ರೀ, ನಮ್ಮ ಅತ್ತಿ ರೀ.
ಹ್ಞೂ
ಇವ್ರು ನಮ್ಮ ಅಕ್ಕ ರೀ.
ನಿಮ್ಮ ಅಕ್ಕಾರ ಎಲ್ದಾರ್ರಿ?
ಇಲ್ಲದ ಬರ್ರಿ.
ಬರ್ರಿ. ಇವ್ರು ನಿಮ್ಮ ಅಕ್ಕಾರ ಏನ್ರಿ?
ಹ್ಞೂ ರೀ, ನಮ್ಮ ಅಕ್ಕ ನೋಡ್ರಿ.
ಯಾಕ್ರಿ ಅಕ್ಕಾರ ರಾಸ್ತ್ರಿ? ಹಾಯ್ ಹೇಳ್ರಿ. ಓಕೆ.
Thanks ರೀ, ಧನ್ಯವಾದಗಳು ರೀ ನಮ್ಮ ಮನಿಗ್ ಬಂದಿದ್ದಕ್ಕ.
ಹಾಂ, thank you.
ಹಾ ರೀ.
Bye bye.